ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 165. ತಿಂಡಿ ತಿಂದು ಎಲ್ಲರ ಆಶೀರ್ವಾದ ಪಡೆದ ಧೃತಿ ಮೊದಲನೇ ದಿವಸ ಆಫೀಸಿಗೆ ತನ್ನ ಗಂಡನ ಜೊತೆಯಲ್ಲಿ ಹೋಗ್ತಾ ಇದ್ಲು. ಅವಳಿಗೆ ಇವತ್ತು ತನ್ನ ಜೀವನದ ಹೊಸ ಜರ್ನಿ ಶುರುವಾಗ್ತಾ ಇದೆ ಅಂತ ಖುಷಿಯಲ್ಲೇ ಆಫೀಸ್ ಕಡೆ ಹೊರಟರು ಇಬ್ಬರು. ಆಫೀಸಲ್ಲಿ ಎಲ್ಲರೂ ದುಷ್ಯಂತ್ ಮತ್ತು ಧೃತಿ ಇಬ್ಬರಿಗೂ ಕಾಯ್ತಾ ಇದ್ರು. ಚಂದ್ರಪಾಲ್ ಅವರು ಮುಖ್ಯವಾದ ಒಂದು ವ್ಯಕ್ತಿಗೆ ಧೃತಿ ಮತ್ತು ದುಷ್ಯಂತ್ನನ್ನು ಹೂವಿನ ಬೊಕ್ಕೆಯನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಹೇಳಿದರು. ಆದರೆ ಆ ವ್ಯಕ್ತಿಯನ್ನು ನೋಡಿದಾಗ ಒಬ್ಬರಿಗೆ ಆಶ್ಚರ್ಯ, ಮತ್ತೊಬ್ಬರಿಗೆ ಶಾಕ್ ಆಗುತ್ತೆ ಅಂತ ಸ್ವತಃ ಚಂದ್ರಪಾಲ್ ಅವರಿಗೂ ತಿಳಿದಿರಲಿಲ್ಲ. ಕಾರಲ್ಲಿ ಕೂತಿದ್ದ ಧೃತಿ, ದುಷ್, ನಾನಿವತ್ತಿಂದ ಆಫೀಸಿಗೆ ಬರ್ತಾ ಇದ್ದೀನಿ, ನನಗೆ ನಿಜಕ್ಕೂ ತುಂಬ ಖುಷಿಯಾಗ್ತಾ ಇದೆ, ಅಲ್ಲಿ ನನ್ನ ಪೋಸ್ಟ್ ಏನು ಅಂತ ಕೇಳಿದ್ಲು ಧೃತಿ. ಅದಕ್ಕೆ ದುಷ್ಯಂತ್ ಅವಳತ್ತ ಕಣ್ಹಾಯಿಸಿ, ನಿನಗೆ ಬೇಕಂದರೆ ನನ್ನ ಪೋಸ್ಟನ್ನೇ ಬಿಟ್ಕೊಡೋಕ್ಕೆ ಸಿದ್ಧನಿದ್ದೀನಿ ಹನಿ ಅಂತ ಹೇಳ್ದ. ನಕ್ಕ ಧೃತಿ, ಸಾಕು ಸಾಕು, ನನಗೆ ಅಷ್ಟೆಲ್ಲ ಕೆಪಾಸಿಟಿ ಇಲ್ಲ, ನಿಮ್ಮದು ತುಂಬ ಬ್ರ್ಯಾಂಚಸ್ಗಳಿದೆ, ಆದರೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ನಲ್ಲಿ ಮಾತ್ರನೇ ನನ್ನ ಪಾತ್ರ ಇರೋದು, ಹಾಗಾಗಿ ನನಗೆ ಅದರದ್ದೇ ಕೆಲಸ ಕೊಟ್ಟರೆ ನನಗೂ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿದ್ದಕ್ಕೆ, ನಿನ್ನಿಷ್ಟದಂತೆ ಆಗಲಿ, ನೀನು ಇಷ್ಟಪಟ್ಟು ಯಾವ ಬ್ರ್ಯಾಂಚ್ ನೋಡ್ಕೋತೀನಿ ಅಂತ ಹೇಳ್ತೀಯೋ ಅದರ ಹೆಡ್ ನೀನೇ ಆಗ್ತೀಯ ಅಂತ ಹೇಳ್ದ. ಖುಷಿಯಾದ ಧೃತಿ ತನ್ನ ಗಂಡನ ಕೈ ಜೊತೆ ತನ್ನ ಕೈಯನ್ನು ಸೇರಿಸಿದ್ಲು. ಆಫೀಸ್ ಪಾರ್ಕಿಂಗ್ ಏರಿಯಾದಲ್ಲಿ ಕಾರನ್ನು ನಿಲ್ಲಿಸಿದವರು ಕೈ ಕೈ ಹಿಡ್ಕೊಂಡೇ ಆಫೀಸ್ ಒಳಗಡೆ ಬಂದರು. ಬರ್ತಾ ಇದ್ದಂತೆ ಅವರ ಮೇಲೆ ಬಲೂನ್ ಒಡೆದು ಅದರಿಂದ ಹೂವಿನ ದಳಗಳು ಇಬ್ಬರ ಮೈ ಮೇಲೆಲ್ಲ ಚಿಮ್ಮಿತು. ದುಷ್ಯಂತ್ಗೆ ತನ್ನಪ್ಪ ಎಷ್ಟು ಖುಷಿಯಾಗಿದ್ದಾರೆ ಅಂತ ಅವರ ಈ ಕೆಲಸದಿಂದಲೇ ತಿಳಿದು ಹೋಗಿತ್ತು. ತನ್ನವಳ ಖುಷಿಯನ್ನು ಕಣ್ತುಂಬ ನೋಡಿಕೊಂಡು ನಿಂತಿದ್ದ ದುಷ್ಯಂತ್. ಅಲ್ಲಿಗೆ ಚಂದ್ರಪಾಲ್ ಬಂದು, welcome Mr and Mrs Dushyant to our company ಅಂತಂದರು. ನಂತರ ಆಫೀಸಿನ ಎಲ್ಲ ಸ್ಟಾಫ್ಗಳನ್ನು ನೋಡಿ ಮುಗುಳು ನಕ್ಕವನು ನಂತರ ಧೃತಿಯ ಭುಜವನ್ನು ಬಳಸಿ ಹಿಡಿದು, she is my wife Dhriti Dushyant Rajvanshi ಅಂತ ಪರಿಚಯ ಮಾಡಿಕೊಡ್ತಾ, ಇನ್ಮುಂದೆ ಈ ಕಂಪ್ನೀಲಿ ನನಗೆ ಮತ್ತು ನನ್ನ ತಂದೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರೋ ನನ್ನ ಹೆಂಡತಿ ಧೃತಿ ಅವರಿಗೂ ಅಷ್ಟೇ ಪ್ರಾಮುಖ್ಯತೆಯನ್ನು ನೀವೆಲ್ಲ ಕೊಡ್ತೀರಾ ಅಂತ ಭಾವಿಸಿದ್ದೀನಿ. ಇನ್ಮುಂದೆ ಇವರು ಯಾವ ಬ್ರ್ಯಾಂಚ್ನಲ್ಲಿ ಹೆಡ್ ಆಗಿರ್ತಾರೋ ಅಲ್ಲಿನ ಪೂರ್ತಿ ಜವಾಬ್ದಾರಿಯನ್ನು ಮಿಸ್ಸಸ್ ದುಷ್ಯಂತ್ ಅವರೇ ನೋಡ್ಕೋತಾರೆ. ನಿಮ್ಮ ಸಂಪೂರ್ಣ ಸಹಕಾರ ಹಿಂದೆ ಹೇಗಿತ್ತೋ ಇನ್ನು ಮುಂದೆಯೂ ಹಾಗೆ ಇರಲಿ ಅಂತ ಹೇಳಿ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟ. ಪ್ರತಿಯೊಬ್ಬರೂ ಜೋರು ಚಪ್ಪಾಳೆಯೊಂದಿಗೆ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದ್ರು.
ಅಷ್ಟರಲ್ಲಿ ಅಲ್ಲಿಗೆ ಟಕ್ ಟಕ್ ಅಂತ ಹೈ ಹೀಲ್ಡ್ ಶೂವನ್ನು ಹಾಕ್ಕೊಂಡು ಕ್ಯಾಟ್ ವಾಕಲ್ಲಿ ನಡ್ಕೊಂಡು ಬರ್ತಾ ಇದ್ದ ವ್ಯಕ್ತಿಯನ್ನು ನೋಡಿ ಧೃತಿಗೆ ಕೋಪ ಉಕ್ಕಿ ಬಂದಿತ್ತು. ಕೊನೆಗೂ ಹೇಳಿದಂತೆ ನಡ್ಕೊಂಡಿದ್ದಾಳೆ ಅಂತ ಕೋಪಗೊಂಡ್ಲು. ಆದರೆ ದುಷ್ಯಂತ್ಗೆ ಅಲ್ಲಿ ಆ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯ ಆಗಿತ್ತು. ಅವಳು ಅವರ ಮುಂದೆ ಬಂದು, "Welcome to your company, Mr and Mrs Dushyanth" ಅಂತ ಇಬ್ಬರಿಗೂ ಒಂದೊಂದು ಹೂವಿನ ಬೊಕ್ಕೆಯನ್ನು ಕೊಟ್ಲು. ಧೃತಿಯ ಮುಖದಲ್ಲಿ ಕೋಪ ತಾಂಡವ ಆಡ್ತಾ ಇತ್ತು. ಆದರೆ ಅದನ್ನು ಎಲ್ಲರ ಎದುರುಗಡೆನೂ ತೋರಿಸೋ ಸಮಯ ಇದಾಗಿರಲಿಲ್ಲ. ಹರ್ಷ ಇವತ್ತು ಆಫೀಸಿಗೆ ಹೋಗಿರಲಿಲ್ಲ. ಹಾಗಾಗಿ ಚಾರ್ವಿಗೆ ಯಾವ ತಿಂಡಿ ಇಷ್ಟ ಅಂತ ಕೇಳಿದಾಗ ಅವಳು ಪಲಾವ್ ಅಂತ ಉತ್ತರಿಸಿದ್ಲು. ಖುಷಿ ಖುಷಿಯಾಗಿ ಮನೆಯಲ್ಲಿ ಇದ್ದ ತರಕಾರಿಗಳನ್ನು ಸೇರಿಸಿ ಪಲಾವ್ ಮಾಡಿದ್ದ ಹರ್ಷ. ಅವಳು ಏನಾದರೂ ಮಾತಾಡೋ ಮೊದಲು ಹೊಟ್ಟೆ ತುಂಬ ತಿಂಡಿ ತಿಂದು ಬಿಡಲಿ ಅಂತ ಅವನ ಬಯಕೆ ಆಗಿತ್ತು. ಹರ್ಷ, ನಾನೇನಾದರೂ ಸಹಾಯ ಮಾಡ್ಲಾ ಅಂತ ಕೇಳ್ತಾ ಅಡುಗೆ ಮನೆಗೆ ಬಂದವಳನ್ನು, ಹೌದು, ನಿನ್ನ ಸಹಾಯ ಮಾಡಲೇಬೇಕು ಅಂತ ಹೇಳ್ದ ಹರ್ಷ. ಸರಿ, ಏನು ಮಾಡಲಿ ಅಂತ ಕೇಳಿದ್ಲು. ಯಾಕಂದರೆ ಇತ್ತೀಚೆಗೆ PGಯಲ್ಲಿ ಯಾವಾಗಾದರೂ ಅಪರೂಪಕ್ಕೆ ಬೇಜಾರಾದಾಗ ಅವಳೇ ಹೋಗಿ ಸಣ್ಣ ಪುಟ್ಟ ಅಡುಗೆಯನ್ನು ಮಾಡೋದನ್ನು ಕಲ್ತಿದ್ಲು. ಹೀಗಾಗಿ ಹೆಚ್ಚಿಕೊಡೋದೇನಾದರೂ ಮಾಡ್ಲಾ ಅಂತ ಕೇಳಿದರು. ಆದರೆ ಅವನು ಅವಳ ಊಹೆಗೂ ಮೀರಿ, ಹೌದು, 10 ಸೆಕೆಂಡಿಗೊಂದು ಸರ್ತಿ ನನಗೆ ಮುತ್ತನ್ನು ಕೊಡು, ನೀನು ನನಗೆ ಎನರ್ಜಿ ಬೂಸ್ಟರ್ ಇದ್ದಂತೆ, ಆದಷ್ಟು ಬೇಗ ನಾನೇ ತಿಂಡಿಯನ್ನು ತಯಾರಿಸ್ತೀನಿ ಅಂತ ಹೇಳಿದ್ದ ಹರ್ಷ. ಈಗೇನು ಕೊಡಲ್ವಾ ಅಂತ ತುಂಟನತನದಲ್ಲಿ ಕೇಳಿದ ಹರ್ಷನ ಮುಖವನ್ನೇ ಒಮ್ಮೆ ದೀರ್ಘವಾಗಿ ನೋಡುತ್ತಾ ಉಳಿದು ಬಿಟ್ಲು ಚಾರ್ವಿ. ಅವಳು ಮೊದಲನೇ ದಿನ ಆಫೀಸಿಗೆ ಬಂದಾಗ ಅವನು ಇದ್ದ ರೀತಿ ನೆನಪಿಸಿಕೊಂಡು ಉರಿಸಿಂಗನಂತೆ ಎಲ್ಲರ ಮೇಲೂ ರೇಗಾಡ್ತಾ ಇದ್ದ ಹರ್ಷ ಇವತ್ತು ಇಷ್ಟು ತುಂಟನಾಗಿ ಮಾತಾಡ್ತಾ ಇರೋದು ಹೇಗೆ ಸಾಧ್ಯ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು ಚಾರ್ವಿ. ಏನಾಯಿತು ಮೇಡಮ್ ಅಂತ ಕೇಳಿದಾಗ, ಹಾಗೇನಿಲ್ಲ ಹರ್ಷ, ನಾನು ಆಫೀಸಿಗೆ ಬಂದು ತಿಂಗಳುಗಳಾಗ್ತಾ ಬಂತು, ಆದರೆ ನೀವು ಯಾವತ್ತಿಗೂ ನನ್ನ ಹತ್ರ ತುಂಬ ರೂಡಾಗಿ ನಡ್ಕೊಂಡಿದ್ದೇ ಇಲ್ಲ. ಆದರೆ ಆಫೀಸಲ್ಲಿ ಹುಡುಗ ಹುಡುಗಿ ಅಂತಾನೂ ಭೇದ ಭಾವ ನೋಡದೆ ಬಾಯಿಗೆ ಬಂದಂತೆ ಬೈತಾ ಇದ್ದೋರು ಅಂತಹ ಸ್ಟ್ರಿಕ್ಟ್ ವ್ಯಕ್ತಿ ನೀವೇನಾ ಅಂತ ನನಗೆ ಅನುಮಾನ ಬರ್ತಾ ಇದೆ ಅಂತ ಹೇಳಿದಾಗ ಅವಳ ಸೊಂಟವನ್ನು ಬಳಸಿ ತನ್ನತ್ತ ಎಳ್ಕೊಂಡೋನು ಚಾರ್ವಿ ಮೂಗಿಗೆ ತನ್ನ ಮೂಗನ್ನು ಉಜ್ಜುತ್ತಾ, ಅದೂ ನಾನೇ, ನಿನ್ನ ಮುಂದೆ ಇರೋ ಈ ತುಂಟ ಹರ್ಷನೂ ನಾನೇ, ಇಬ್ಬರೂ ಒಂದೇ, ಅನುಮಾನ ಬೇಡ my sweet heart ಅಂತ ಹೇಳ್ದ. ಏನೋಪ್ಪ, ನಂಬೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ಲು. ಆದರೆ ಹರ್ಷ ನಂಬಲೇಬೇಕು ಅಂತ ಅಂದ್ಕೊಂಡು ಮನಸ್ಸಲ್ಲೇ, ಮುಂದೊಂದು ದಿನ ಇದಕ್ಕಿಂತ ಹೆಚ್ಚಿನ ನಿಜವಾದ ವಿಚಾರ ತಿಳಿದ್ರೆ ನೀನು ನನ್ನನ್ನು ಹೇಗೆ ಸ್ವೀಕರಿಸ್ತೀಯೋ ಅನ್ನೋದು ನನಗೆ ತುಂಬ ದೊಡ್ಡ ಗೊಂದಲ ಕಾಡ್ತಾ ಇದೆ ಚಾರು. ನೀನು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಪ್ರೀತಿಯನ್ನು ಉಳಿಸ್ಕೋತೀಯ ಅಂತ ನಾನು ನಂಬಿದ್ದೀನಿ ಅಂತ ಅಂದ್ಕೊಂಡ ಮನಸ್ಸಲ್ಲೇ.
ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಹರ್ಷ ಬಿಸಿ ಬಿಸಿಯಾದ ತರಕಾರಿ ಪಲಾವ್ ಮಾಡಿದ್ದ. ಅದರ ಘಮಕ್ಕೆ ಚಾರ್ವಿಗೆ ಹೊಟ್ಟೆ ಹಸಿವು ಜೋರಾಗಿತ್ತು. ರಾತ್ರಿ ಕೂಡ ಏನು ತಿಂದಿಲ್ಲದೆ ಇದ್ದಿದ್ದು ನೆನಪಾಗಿ ಹರ್ಷನ ಹತ್ತಿರ ಬಂದೋಳು, ಹರ್ಷ ಪ್ಲೀಸ್ ನಂಗಿವತ್ತು ನೀವೇ ಊಟ ತಿನ್ನಿಸ್ತೀರಾ? ನೀವು ಮಾತಾಡ್ಸಿಲ್ಲ ಅನ್ನೋ ಬೇಜಾರಿಗೆ ನಾನು ನಿನ್ನೆ ರಾತ್ರಿ ಕೂಡ ಏನು ಊಟ ಮಾಡದೆ ಹಾಗೆ ಮಲಗಿಬಿಟ್ಟೆ ಅಂತ ಹೇಳಿದ್ದನ್ನು ಕೇಳ್ದೋನ್ಗೆ ನಿಜಕ್ಕೂ ಕರುಳು ಹಿಂಡಿದಂತೆ ಆಯಿತು. ತಾನು ಒಂದೇ ಒಂದು ದಿನ ಮಾತನಾಡಿಸದೇ ಇದ್ದಿದ್ದಕ್ಕೆ ಇಷ್ಟೆಲ್ಲ ವ್ಯಥೆ ಪಡೋ ಹುಡುಗಿ ಹೇಗೆ ದುರಂಕಾರಿಯಾಗೆ ಬೆಳೆದಿದ್ಲು ಅಂತ ಯೋಚನೆ ಮಾಡ್ದ ಹರ್ಷ. ಯಾಕಂದರೆ ಅವಳನ್ನು ಪ್ರೀತಿಸೋಕೆ ಶುರು ಮಾಡಿದಾಗ ಸಣ್ಣದಾಗಿ ಅವಳ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿದ್ದ. ಚಾರ್ವಿ MBA ಓದಿದ್ದು, ಹಾಗೆ ದುಷ್ಯಂತ್ನ ಅತ್ತೆ ಮಗಳು, ಅದರ ಜೊತೆಗೆ ದುರಹಂಕಾರಿ ಅಂತ ಮಾತ್ರವೇ ಅವನು ತಿಳ್ಕೊಂಡಿದ್ದ. ಅದರ ನಂತರದ ವಿಚಾರವನ್ನು ಅವಳೇ ಎಂದಾದರೂ ಒಂದಿನ ಬಾಯ್ಬಿಟ್ಟು ಹೇಳಲಿ ಅಂತ ಕಾದಿದ್ದ. ಈ ದಿನ ಅವಳು ಹೇಳೋ ಗಳಿಗೆ ಕೂಡ್ ಬಂದಿದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದ. ಅದು ನಿಜ ಕೂಡ ಆಗಿತ್ತು. ರಾಜವಂಶಿ ಆಫೀಸಲ್ಲಿ ದುಷ್ಯಂತ್ ಮತ್ತು ಧೃತಿ ಇಬ್ಬರ ಎದುರುಗಡೆ ನಿಂತಿದ್ದು ಬೇರೆ ಯಾರೂ ಆಗಿರಲಿಲ್ಲ, ದಿಶಾನೇ ಆಗಿದ್ಲು. ದುಷ್ಯಂತ್ ಹತ್ರ ಆ ದಿನ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಮಾತಾಡಿದ್ದ ನಂತರ ಹೇಗಾದರೂ ಮಾಡಿ ದುಷ್ಯಂತ್ನನ್ನು ಮತ್ತೆ ಸೇರಲೇಬೇಕು ಅನ್ನೋ ಕೆಟ್ಟ ಬಯಕೆ ಅವಳಲ್ಲಿ ಮೂಡಿ ಅವಳನ್ನು ಈ ಆಫೀಸಿಗೆ ಬರುವಂತೆ ಮಾಡಿತು. ಅವಳನ್ನು ನೋಡಿದ ದುಷ್ಯಂತ್ ಆಶ್ಚರ್ಯಪಟ್ಟಿದ್ರೆ ಧೃತಿ ಕೊನೆಗೂ ಇವಳು ಹೇಳಿದ ಹಾಗೆ ಸಾಧಿಸ್ಬಿಟ್ಟಿದ್ದಾಳೆ, ಇನ್ಮುಂದೆ ನನ್ನ ಗಂಡನನ್ನು ನಾನು ಜೋಪಾನವಾಗಿ ನೋಡ್ಕೋಬೇಕು, ಅವರು ಫ್ರೆಂಡ್ ಅಂತ ತಿಳಿದ್ರೆ ಇವಳು ಬೇರೆ ಇನ್ನೇನನ್ನೋ ಮಾಡಿ ಮೋಸದ ಜಾಲದಲ್ಲಿ ಸಿಕ್ಕಿಸಿ ನಮ್ಮಿಬ್ಬರನ್ನ ದೂರ ಮಾಡೋದು ಖಂಡಿತ ಅಂತ ಮನಸ್ಸಲ್ಲೇ ಊಹಿಸಿದ್ಲು. ಧೃತಿಗೆ ಮಾತ್ರನೇ ತಿಳಿಯುವಂತೆ ವ್ಯಂಗ್ಯವಾಗಿ ನಗುತ್ತಾ, welcome to Rajvanshi group miss, sorry Mrs Dhriti ಅಂತ ಹೇಳ್ದೋಳು ಅವಳನ್ನು ಲಘುವಾಗಿ ತಪ್ಕೊಂಡು ಹಾಗೆ ಅವಳ ಹತ್ತಿರ ಬಂದು ಕಿವಿಯಲ್ಲಿ, ಇನ್ಮುಂದೆ ಮಿಸ್ಸಸ್ ಅಲ್ಲ, ಮಿಸ್ ಆಗೋದಕ್ಕೆ ರೆಡಿಯಾಗಿರು, ಹೆಚ್ಚು ಕಡಿಮೆ ಬಾಲ ಬಿಚ್ಚಿದ್ರೆ ನೀನು ಪರ್ಮನೆಂಟಾಗಿ ಈ ಭೂಮಿಯಿಂದಲೇ ಹೋಗ್ತೀಯ ಅಂತ ಕಿವಿಯಲ್ಲಿ ಪಿಸುಗುಟ್ಟಿದವಳು ಹಿಂದೆ ಬಂದು ನಗುವಿನ ಮುಖವಾಡ ಹಾಕಿ ಕ್ರೂರವಾಗಿ ನಕ್ಳು. ಅದನ್ನು ಯಾರೂ ಕೂಡ ಅಷ್ಟಾಗಿ ಗಮನಿಸಲಿಲ್ಲ. ಆದರೆ ಧೃತಿಗೆ ಮಾತ್ರ ಅವಳ ಪ್ರತಿಯೊಂದು ನಡೆ ನುಡಿ ನಗು ನೋಟ ಕೆಣಕೋದು ಎಲ್ಲವೂ ಅರಿವಾಗಿತ್ತು. ಹಾಗಾದರೆ ಧೃತಿಯ ಮುಂದಿನ ನಡೆ ಏನು? ಹರ್ಷನ ಬ್ಯಾಕ್ಗ್ರೌಂಡ್ ಆದರೂ ಏನು? ಎಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.